ಎಲ್ರಿಗೂ ನಮಸ್ಕಾರ. ನಾನು ಕೆ.ಎನ್. ವೀಣಾ ಅರುಣ್ ಅಂತ ಬೆಂಗಳೂರಲ್ಲಿ 23 ವರ್ಷದಿಂದ ವಕೀಲ ವೃತ್ತಿ ಮಾಡ್ತಾಯಿದ್ದೀನಿ. High court, civil court, family court, magistrate court, DRT, commercial ಕೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಲೀಗಲ್ ಏಡಲ್ಲಿ ಉಚಿತವಾಗಿ ತುಂಬ ಸರ್ವಿಸನ್ನು ಮಾಡಿದ್ದೀನಿ ನಾನು. ಲೀಗಲ್ ಏಡ್ ಕ್ಯಾಂಪ್ಗಳನ್ನು ಮಾಡಿದ್ದೀನಿ. ಈ ದಿನ ನಾನು ನಮ್ಮ ವಕೀಲರ ಸಂಘ ಸಹಕಾರ ಸಂಘದ ಎಲೆಕ್ಷನ್ ನಡೀತಾ ಇದೆ, ಅದಕ್ಕೆ ಡೈರೆಕ್ಟರ್ ಪೋಸ್ಟಲ್ಲಿ ಸ್ಪರ್ಧಿಯಾಗಿ ಸ್ಪರ್ಧಿಸಬೇಕು ಅಂತ ಸ್ಪರ್ಧಿಸ್ತಾ ಇದ್ದೀನಿ. ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿರು ಅವರು ತುಂಬ ಪ್ರೀತಿಯಿಂದ ನಿಂತ್ಕೊಳ್ಳಿ ಅಕ್ಕ ಅಂತ ಹೇಳಿದ್ದಾರೆ. ಅವರ ಆಶೀರ್ವಾದದೊಂದಿಗೆ ನಾನು ಇವತ್ತು ಎಲೆಕ್ಷನಿಗೆ ನಿಂತಿದ್ದೀನಿ. ದಯವಿಟ್ಟು ನಮ್ಮ ಕೇಳೋದೇನೆಂದರೆ, ಎಲ್ಲರೂ ಕೇಳ್ತಾರೆ ನಮಗೆ, ನೀವು ನಿಲ್ತಿದ್ದೀರಾ, ಇಷ್ಟು ದಿವಸ ಎಲೆಕ್ಷನ್ ನಡೀತಿದೆ, ಅದೇ ಥರ ನೀವು ಏನು ಮಾಡ್ತೀರಾ ಅಂತ ಕೇಳ್ತಾರೆ. ನಾವು ದೊಡ್ಡ ದೊಡ್ಡ ಆಶ್ವಾಸನೆಗಿಂತ ನನ್ನ ಪ್ರಕಾರ ಏನಿದೆ ಅಂದರೆ, ಇದು ವಕೀಲರಿಂದ ವಕೀಲರಿಗೋಸ್ಕರನೇ ಇರೋದು ಸಹಕಾರ ಸಂಘ. ಇಲ್ಲಿ ವಕೀಲರಿಗೆ ಏನೇನು ಬೇಕೋ ಅದೆಲ್ಲ ಸ್ಟೇಷ್ನರಿಗಳು ದೊರೆಯುತ್ತೆ, ಲೋನು ಕೊಡ್ತಾರೆ. ನನ್ನ ಉದ್ದೇಶ ಏನಂದರೆ, ಜೂನಿಯರ್ಸಾಗಿ ಬರ್ತೀವಿ ನಾವು, ವಕೀಲರಿಗೆ ಯಾವ ಬ್ಯಾಂಕಲ್ಲೂ ಸಹಕಾರ ಬ್ಯಾಂಕಲ್ಲೂ ಲೋನ್ ಸಿಗಲ್ಲ. ಇದು ವಕೀಲರಿಗೋಸ್ಕರನೇ ಲೋನ್ ಸಿಗೋದು. ಸಣ್ಣ ಪುಟ್ಟ ದುಡ್ಡು ತುಂಬ ಅವಶ್ಯಕತೆ ಇರುತ್ತೆ ಎಲ್ಲರಿಗೂ. ನಾನು ಆಲ್ಮೋಸ್ಟ್ ಎಲ್ಲ ಮಹಿಳೆಯರು ತುಂಬ ಜನ ಮೆಂಬರ್ಶಿಪ್ ಆಗಿಲ್ಲ, ಅವರಿಗೆಲ್ಲ ಮಾಡಿಸಿ ಎಲ್ಲರಿಗೂ ಈ ವಕೀಲರ ಸಹಕಾರ ಇಂದ ಅವರಿಗೆ ಸಣ್ಣ ಪುಟ್ಟ ನಮ್ಮಲ್ಲಿ ಏನಾಗಿದೆ ಲೋನ್ ಸಿಗೋ ಥರ ಮಾಡ್ತೀನಿ. ಮತ್ತು ಇಲ್ಲಿ ಏನಂದರೆ, ಎಲ್ಲರೂ ನಮ್ಮ ವಕೀಲರು ಲೋನನ್ನು ಕಟ್ತಾರೆ, ಲೋನನ್ನು ತಗೋತಾರೆ, ತುಂಬ ಚೆನ್ನಾಗಿ ಕಟ್ಕೊಂಡು ಹೋಗ್ತಾರೆ. ಯಾಕಂದರೆ ಇದು ವಕೀಲರಿಂದ ವಕೀಲರಿಗೋಸ್ಕರ ಅಭಿವೃದ್ಧಿ ಆಗಿರೋದಕ್ಕೆ ನಮ್ಮ ವಕೀಲರ ಸಹಕಾರ ಸಂಘ ಚೆನ್ನಾಗಿ ನಡೀತಾ ಇದೆ. ಇನ್ನು ಒಂದಷ್ಟು ಕನ್ನಡ ಪ್ರಿಂಟ್ಗಳು ಆಗಬೇಕು, ವಕಾಲತ್ತು ಪ್ರೋಸೆಸ್ ಮೆಂಬ ಎಲ್ಲ ನಮ್ಮ ರೂರಲ್ ಸೈಡಿಂದ ಬಂದಿರೋ ವಕೀಲರಿಗೆ ಕನ್ನಡದಲ್ಲಿ ಮಾಡಿಸ್ಕೊಡ್ಬೇಕು ಅನ್ನೋದಿದೆ. ಅದೊಂದು ನನ್ನ ಆಸೆ ಇದೆ. ನನ್ನ ಎಲ್ಲ ವಕೀಲರು ಬಂದು ಸಹಕಾರ ಕೊಟ್ಟರೆ ನಾನು ಈ ಸರಿ ಎಲೆಕ್ಷನಲ್ಲಿ ಸ್ಪರ್ಧೆಯಾಗಿದ್ದೀನಿ, ನಿಮ್ಮಿಂದ ಜಯಿಸಿ ಬರಲಿ ಅಂತ ನಿಮ್ಮ ಆಶೀರ್ವಾದ ಕೇಳ್ತೀನಿ.